ಚರ್ಚ ನಿನ್ನೆ ನಾನು ಹೇಳಿದ್ದೀನಿ ಭಾರತ ಸರ್ಕಾರ ದೊಡ್ಡ ಪ್ರಮಾಣದಲ್ಲಿ ಸಬ್ಸಿಡಿಯನ್ನು ಕೊಡ್ತಾಯಿದೆ ರಾಜ್ಯ ಸರ್ಕಾರ ಅಚಾನಕ್ಕಾಗಿ ಈ ರೀತಿ ಕಾರ್ಡ್ಗಳನ್ನು ಯಾಕೆ ಕಡಿತ ಮಾಡ್ತಾ ಇದೆ ಅನ್ನೋದು ನನಗೆ ಗೊತ್ತಿಲ್ಲ ನಾನೀಗ ಮುನಿಯಪ್ಪನವ್ರಿಗೆ ಮಾತಾಡ್ತೀನಿ ಏನೋ ಅದು ಮತ್ತು ಅವ್ರ ಸೆಕ್ರೆಟರಿಗೂ ಮಾತಾಡ್ತೀನಿ ಭಾರತ ಸರ್ಕಾರ ಅಂತೂ ನಾವೇನು ಒಂದು ಪಾಲಿಸಿ ಮಾಡಿ ಎರಡು ಸಾವಿರದ ಹದಿಮೂರರ ಒಂದು ಆ್ಯಕ್ಟ್ ಮೇಲೆ ಅದನ್ನು ಅದಕ್ಕೆ ರೂಲ್ಸ್ ಮಾಡಿ ಇಂಪ್ಲಿಮೆಂಟ್ ಮಾಡಿದ್ದೀವಿ ಆ್ಯಕ್ಟ್ ಪ್ರಕಾರವಾಗಿ ನಾವು ಏನೀಗ ಐದು ಕೆ ಜಿ ಫ್ರೀ ಸಂಪೂರ್ಣವಾಗಿ ಉಚಿತವಾಗಿ ನಾವು ಅಕ್ಕಿ ಅಥವಾ ಅಕ್ಕಿ ಬದಲಿಗೆ ಇನ್ನಾದರೂ ಒಂದು ಎರಡು ಕೆ ಜಿ ಧಾನ್ಯ ಅವರು ತೆಗೆದುಕೊಂಡ್ರೆ ಧಾನ್ಯವನ್ನು ಅದನ್ನು ಕೊಡುವಂಥದ್ದು ಭಾರತ ಸರ್ಕಾರ ಮಾಡ್ತಾ ಇದೆ ಅದರ ಹೊರತುಪಡಿಸಿ ಎಮ್ ಎಸ್ ಪಿ ಒಳಗೆ ಗೋಧಿ ಮತ್ತು ಭತ್ತವನ್ನಂತೂ ಎಲ್ಲವೂ ಖರೀದಿ ಮಾಡ್ತಾಯಿದ್ವಿ ಅದು ಬಿಟ್ಟು ಯಾವುದು ಪ್ರೈಸ್ ರೆಡ್ಯೂಸ್ ಆಗ್ತದೆ ಅದಕ್ಕೂ ಹೈಯೆಸ್ಟ್ ಪ್ರೈಸ್ ಕೊಟ್ಟು ಮಾಡ್ತಾಯಿದ್ವಿ ಇಟ್ಟೆಲ್ಲ ಭಾರತ ಸರ್ಕಾರ ಕೊಡಬೇಕಾದ್ರೆ ಅವ್ರು ಯಾಕೆ ಇದ್ದಾರೆ ಅನ್ನೋದು ನಾನು ವೆರಿಫೈ ಮಾಡಿ ನಿಮಗೆ ತಿಳಿಸ್ತೀನಿ ಆದರೆ ಬಡವರಿಗೆ ತೊಂದರೆ ಆಗಲಾರದಂತೆ ಅವರು ಕ್ರಮ ಕೈ ಕೊಡ್ಬೇಕು ಆದರೆ ನನಗೆ ಮೇಲ್ನೋಟಕ್ಕೆ ಅನ್ನಿಸ್ತಾ ಇರೋದು ದಿಸ್ ಈಸ್ ಫಸ್ಟ್ ಮೇಲ್ನೋಟಕ್ಕೆ ಅನ್ನಿಸ್ತಾ ಇರೋದೇನಂತಂದರೆ ಇವ್ರಿಗೇನು ಯಾವುದೇ ರೀತಿ ಪ್ಲ್ಯಾನಿಂಗ್ ಇರಲಾರದೆ ಇವರು ಗ್ಯಾರಂಟಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ ಅದು ಕೊಡೋಕ್ಕೂ ಆಗ್ತಾ ಇಲ್ಲ ಬಿಡೋಕ್ಕೂ ಆಗ್ತಾ ಇಲ್ಲ ಯಾಕಂದರೆ ಮಾತಾಡಿದರೆ ನುಡಿದಂತೆ ನಡೆದಿದ್ದೇವೆ ಅಂತಾರೆ ನುಡಿದಂತೆ ನಡೆದಿದ್ದೇವೆ ಅಂತೇಳಿ ಭಾಷಣ ಶುರು ಇರ್ತದೆ ಸಿದ್ದರಾಮಯ್ಯ ಸಾಹೇಬ್ರದ್ದು ಅದಕ್ಕೆ ಅದು ಕೊಡೋಕ್ಕೂ ಆಗೋಲ್ತು ಬಿಡೋಕ್ಕೂ ಆಗೋಲ್ತ ಹೀಗಾಗಿ ನೀವು ಗಮನಿಸ್ತಿರ್ಬೋದು ಬಸ್ಸು ಕಮ್ಮಿ ಮಾಡ್ತಾರೆ ಎಲ್ಲ ಕಡೆ ಆ ಅಂತ ಹೇಳಿದ್ದು ಒಬ್ರಿಗೂ ಬಂದಿಲ್ಲ ಇಲ್ಲಿ ಇಷ್ಟು ಮಂದಿ ಯುವಕರ ಯಾರಿಗಾರ ಬಂದೈತಾನ ಹುಡುಗರಿಗೆ ಯಾರಿಗೂ ಇಲ್ಲೇ ಸಂದರ್ಶನ ಮಾಡ್ರಿ ಇಲ್ಲ ಬಡವರು ಅಕ್ಕಿದು ದುಡ್ಡು ಕೊಡ್ತಾ ಇಲ್ಲ ಗೃಹಲಕ್ಷ್ಮಿ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಸೆಪ್ಟೆಂಬರ್ ದಿಂದ ಕೊಡ್ತಾ ಇಲ್ಲ ವೃದ್ಧಾಪ್ಯ ವೇತನ ವಿಧವಾ ವೇತನ ಎಲ್ಲ ಆಗ್ಯಾವ ಪ್ರಧಾನ ಮಂತ್ರಿ ಕೃಷಿ ಸಮ್ಮಾನ್ ಯೋಜನೆಗೆ ಯಡಿಯೂರಪ್ಪ ಅವ್ರ ನಾಲ್ಕು ಸಾವಿರ ರೂಪಾಯಿ ಶುರು ಮಾಡಿದ್ರು ಅದನ್ನ ಬಂದ್ ಮಾಡ್ಯಾರ ಇವೆಲ್ಲ ಬಂದ್ ಮಾಡಿ ಗ್ಯಾರಂಟಿ ಕೊಡ್ತೀವಿ ಅಂದ್ರೆ ಏನ್ ಅರ್ಥದ ಎಕ್ಸೈ ಆಲ್ಕೋಹಾಲ್ ರೇಟ್ ಅಂದ್ರೆ ಮದ್ಯದ ರೇಟ್ ಜಾಸ್ತಿ ಮಾಡ್ಯಾರ ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಮಾಡ್ಯಾರ ಇಲೆಕ್ಟ್ರಿಸಿಟಿ ಫ್ರೀ ಅಂತೇಳಿ ಇಲೆಕ್ಟ್ರಿಸಿಟಿ ಜಾಸ್ತಿ ಮಾಡ್ಯಾರ ಕಾಂಗ್ರೆಸ್ ಸರ್ ಲ್ಯಾಂಡ್ ಪರ್ಚೇಸ್ಗೆ ರಿಜಿಸ್ಟ್ರೇಷನ್ನು ಅದನ್ನೆಲ್ಲ ಜಾಸ್ತಿ ಮಾಡಿದ್ದಾರೆ ಹೀಗಾಗಿ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ದಿವಾಳಿ ಎತ್ತ ಹೋಗ್ತಾ ಇದೆ ರೀ ಆವಾಗ ನಾವು ಹೇಳಿದ್ವಿ ಇದು ನಲವತ್ತು ಪರ್ಸೆಂಟ್ ಆರೋಪ ಸುಳ್ಳು ಅನ್ನೋದನ್ನು ಈಗ ಲೋಕಾಯುಕ್ತರು ಅದು ನ್ಯಾಯಮೂರ್ತಿ ಲೋಕಾಯುಕ್ತರ ನೇತೃತ್ವದಲ್ಲಿ ಆಗಿದೆ ಅಂತ ನನ್ನ ಭಾವನೆ ಯಾಕಂದ್ರೆ ನಾನು ಮೀಡಿಯಾ ರಿಪೋರ್ಟ್ ನೋಡಿದ್ದೀನಿ ನಾನು ನಿನ್ನೆನೇ ರಾತ್ರಿ ಬಂದಿದ್ದೀನಿ ನಿಮಗೂ ಗೊತ್ತಿದೆ ಆಗಿ ನೋಡಿಲ್ಲ ಆದರೆ ಮಾಧ್ಯಮದಲ್ಲಿ ವರದಿಯಾಗಿರುವಂತೆ ಲೋಕಾಯುಕ್ತರು ಅದನ್ನು ತನಿಖೆಯನ್ನು ಮಾಡಿ ರಿಪೋರ್ಟ್ ಕೊಟ್ಟಿದ್ದಾರೆ ಸೊ ಅದಕ್ಕೆ ಈಗಾದರೂ ಸರ್ಕಾರ ಕ್ಷಮೆ ಕೇಳಿ ಅಷ್ಟೇ ಅದ್ರ ಬಗ್ಗೆ ನಿನ್ನೆ ಹೇಳಿದ್ದೇನೆ ನಾನು ಆಲ್ರೆಡಿ ನಾನು ನಿನ್ನೆನೂ ಅಪೀಲ್ ಮಾಡಿದ್ದೇನೆ ಇವತ್ತು ಅಪೀಲ್ ಮಾಡಿದ್ದೇನೆ ಇದು ಇಡೀ ಹಿಂದೂ ಸಮಾಜಕ್ಕೆ ಬಂದಿರುವಂಥ ಒಂದು ದೊಡ್ಡ ಕಂಟಕ ಏನೇ ಭಿನ್ನಾಭಿಪ್ರಾಯ ಇದ್ದರೂ ಎಲ್ಲರೂ ಒಟ್ಟಿಗೆ ಕೂತು ಒಟ್ಟಾಗಿ ಚರ್ಚೆ ಮಾಡಿ ಹೋರಾಟವನ್ನು ರೂಪಿಸಬೇಕು ಮತ್ತು ಅದಕ್ಕೆ ಎಲ್ಲರೂ ಸಹಕರಿಸ್ಬೇಕಂತ ನನ್ನ